ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ಇವತ್ತು ಒಂದು ಹೆಲ್ತಿಯಾದ ಅನ್ನದ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ, ಕಾಬುಲ್ ಕಡಲೆಕಾಳಿನ ಮಸಾಲೆ ರೈಸ್ ಅಂತ. ಇದಕ್ಕೆ ನಾನು ತಗೊಂಡಿರೋ ಸಾಮಗ್ರಿಗಳು ಅಂತ ಹೇಳಿದರೆ, ಕಾಬುಲ್ ಕಡಲೆಕಾಳು ರಾತ್ರಿ ಇಡೀ ನೆನೆಸಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಇಷ್ಟರ ಮಟ್ಟಿಗೆ ಇದು ನುಣ್ಣಗೆ ಬೆಂದಿರುತ್ತೆ. ಮತ್ತು ರೆಡಿ ಮಾಡ್ಕೊಂಡಿರೋ ಉದುರುದ್ರಾಗಿರೋ ಅನ್ನ ಮೊದಲೇ ರೆಡಿ ಇಟ್ಕೋಬೇಕು ಇದಕ್ಕೆ. ಮತ್ತು ಈರುಳ್ಳಿ, 2 ಈರುಳ್ಳಿನ ಮೀಡಿಯಮಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಪುದೀನಾನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದೆರಡು ಟೀ ಸ್ಪೂನಷ್ಟು Kasuri Methi, 2 ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಸೀಳಿಟ್ಕೊಂಡಿರೋದು, ಮತ್ತು ಶುಂಠಿ ಬೆಳ್ಳುಳ್ಳಿ ಎರಡೂ ಕುಟ್ಟಿಟ್ಕೊಂಡಿದ್ದೀನಿ. ಈಗ ಒಂದು ಬಟ್ಲಿನಲ್ಲಿ ಅರ್ಧ ಟೀ ಸ್ಪೂನಷ್ಟು ಅಚ್ಚಖಾರದ ಪುಡಿ, ಇದನ್ನು ನಾನು ಇಂಗ್ರೀಡಿಯೆಂಟ್ಸಲ್ಲಿ ತೋರಿಸಿರಲಿಲ್ಲ. 1/4 ಟೀ ಸ್ಪೂನಷ್ಟು ಅರಿಶಿನದ ಪುಡಿ, ಒಂದು 3/4 ಟೀ ಸ್ಪೂನಷ್ಟು ಗರಂ ಮಸಾಲೆ ಪುಡಿ, ಉಪ್ಪು 2 ಟೀ ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ. ಮತ್ತು ಕಸೂರಿ ಮೇಥಿನ ಸ್ವಲ್ಪ ಪುಡಿ ಮಾಡಿಬಿಟ್ಟು ಇದರಲ್ಲಿ ಹಾಕೋಣ. ಈ 4 ಐಟಮ್ಸ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಈಗ ಮಸಾಲ ರೈಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಒಗ್ಗರಣೆಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕಿದೆ. ಸಾಸಿವೆ ಸಿಡಿತಾ ಇದೆ, ಜೀರಿಗೆ ಹಾಕ್ತೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಮತ್ತು ಶುಂಠಿ ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿದೆ. ಹಸಿಮೆಣಸಿನ್ಕಾಯಿ, ಈರುಳ್ಳಿ. ಇದರಲ್ಲಿ ಟೊಮೆಟೊ ಹಾಕಲ್ಲ ಈ ಮಸಾಲೆ ರೈಸ್ಗೆ. ಕಡೆಯಲ್ಲಿ ನಿಂಬೆ ರಸ ಹಿಂಡಿದ್ರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಕಾಬೂಲ್ ಕಡಲೆಕಾಳಲ್ಲಿ ತುಂಬ ಫೈಬರ್ ಇದೆ, ಪ್ರೋಟೀನ್ ಅಂತೂ ಕೇಳೋಂಗೆ ಇಲ್ಲ, ಅಷ್ಟೊಂದು ಪ್ರೋಟೀನ್ ಇದೆ. ಒಂದು ಹೆಲ್ತಿ ಅಡುಗೆ, ಬ್ರೇಕ್ಫಾಸ್ಟ್ಗೂ ಚೆನ್ನಾಗಿರುತ್ತೆ, ಲಂಚ್ ಬಾಕ್ಸ್ಗಳಿಗೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಹೈ ಫೈಬರ್ ಇರೋದ್ರಿಂದ ಇದು ಡಯಾಬಿಟಿಕ್ ಪೇಷಂಟ್ಸ್ಗೂ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇದು ತುಂಬ ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಪುದೀನ ಸೊಪ್ಪು ಹಾಕ್ತೀನಿ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ರೆಡಿ ಇಟ್ಕೊಂಡಿರೋ ಆ ಪುಡಿನ ಹಾಕೋಣ. Kasuri Methi, ಗರಂ ಮಸಾಲ, ಅಚ್ಚಖಾರದ ಪುಡಿ, ಉಪ್ಪು ಇದರಲ್ಲೇ ಸೇರಿಬಿಟ್ಟಿದೆ, ಮತ್ತು ಉಪ್ಪು ಹಾಕೋ ಅವಶ್ಯಕತೆ ಏನಿಲ್ಲ.
ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು, ಬೇಗ ಬೇಗ ಆಗೋಗುತ್ತೆ. ಚೋಲೆ ಅಂದರೆ ಕಾಬುಲ್ ಕಡಲೆ ನಾವು ಮೊದಲೇ ನೆನೆಸಿಟ್ಕೊಂಡು ಬೇಯಿಸಿಟ್ಕೊಳ್ಳೋದೊಂದು ಕೆಲಸ ಅಷ್ಟೇ. ಅನ್ನ ಒಂದು ರೆಡಿ ಮಾಡ್ಕೊಳ್ಳೋದು 10 ನಿಮಿಷದಲ್ಲಿ ರೆಡಿಯಾಗೋಗುತ್ತೆ. ಇಷ್ಟು ಮೊದಲೇ ರೆಡಿ ಇಟ್ಕೊಂಡ್ಬಿಟ್ರೆ. ಈಗ ಕಾಬುಲ್ ಕಡಲೆ ಬೇಯಿಸಿಟ್ಕೊಂಡಿರೋ ಕಾಬುಲ್ ಕಡಲೆನ ಹಾಕ್ತಾಯಿದ್ದೀನಿ. ಹೆಚ್ಚು ಕಡಿಮೆ ಎಷ್ಟು ಬೇಕಾದರೂ ಹಾಕ್ಬೋದು. ಬಹಳ ಬೇಡ ಇಷ್ಟ ಇಲ್ಲ ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೋದು. ನಾನಿಲ್ಲಿ ಅಕ್ಕಿ ಎಷ್ಟು ತೊಗೊಂಡಿದ್ದೀನೋ ಅಷ್ಟೇ ಕ್ವಾಂಟಿಟಿನಲ್ಲಿ ಕಾಬುಲ್ ಕಡಲೆ ತೊಗೊಂಡಿದ್ದೀನಿ. 1 ಕಪ್ ಅಕ್ಕಿ ಆದರೆ 1 ಕಪ್ಪು ಕಾಬುಲ್ ಕಡಲೆ. ಕಾಬುಲ್ ಕಡಲೆ ಹಾಕಿದ್ಮೇಲೆ ಸ್ವಲ್ಪ ಹುರಿಬೇಕು. ಇದು ಖಾರ ಇದೆಲ್ಲನೂ ಒಗ್ಗರಣೆ ಎಲ್ಲ ಚೆನ್ನಾಗಿ ಹತ್ಕೊಂಡ್ರೆ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ತು ಒಗ್ಗರಣೆನೂ ಕಡಲೆ ಕಾಳುನು. ಈಗ ರೆಡಿ ಇಟ್ಕೊಂಡಿರೋ ಅನ್ನನ ಹಾಕೋಣ. ಅನ್ನ ಹಾಕುವಾಗ ಕಡಿಮೆ ಫ್ಲೇಮ್ ಇಟ್ಕೊಂಡು ಹಾಕಬೇಕು. ಟೇಸ್ಟ್ ನೋಡಿ ಉಪ್ಪೇನಾದರೂ ಕಡಿಮೆ ಅನಿಸಿದ್ರೆ ಮತ್ತೆ ಸೇರಿಸ್ಕೊಳ್ಬೋದು. ಉಪ್ಪಾಗಲಿ ಖಾರ ಆಗಲಿ, ಖಾರದ ಪುಡಿ ಸೇರಿಸ್ಕೊಳ್ಬೋದು ಖಾರ ಕಡಿಮೆ ಇದ್ದರೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಈಗ ಲೋ ಫ್ಲೇಮಲ್ಲಿ ಒಂದು 5 ನಿಮಿಷ ಬಿಟ್ಬಿಡೋಣ. ಚೆನ್ನಾಗಿ ಇದು ಬಿಸಿಯಾಗುತ್ತೆ, ಎಲ್ಲ ಹೊಂದ್ಕೊಳ್ಳುತ್ತೆ. ಎಲ್ಲ ಇಂಗ್ರೀಡಿಯೆಂಟ್ಸು, ಒಗ್ಗರಣೆ, ಕಾಳು, ಅನ್ನ ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಬ್ಲೆಂಡ್ ಆಗಬೇಕು ಅಂದರೆ ಒಂದು 5 ನಿಮಿಷ ಬಿಡಬೇಕಾಗುತ್ತೆ. ತುಂಬ ಸಣ್ಣ ಉರಿ ಇಟ್ಬಿಟ್ಟು ಬಿಡಬೇಕು. 5 ನಿಮಿಷ ಸೆಟ್ ಆಗೋದಕ್ಕೆ ಬಿಟ್ಟಿದ್ದೆ, ಚೆನ್ನಾಗಿ ಸೆಟ್ಟಾಗಿದೆ ನೋಡಿ, ಎಷ್ಟು ಹುಡಿ ಹುಡಿಯಾಗಿ ತುಂಬ ಚೆನ್ನಾಗಾಗಿದೆ. ಈಗ ಕಡೆಯಲ್ಲಿ ನಿಂಬೆ ರಸ ಹಾಕಬೇಕು. ಸ್ಟವ್ ಆಫ್ ಮಾಡಿಬಿಟ್ಟು ನಿಂಬೆ ರಸ ಹಾಕ್ತೀನಿ. ಒಂದು ದೊಡ್ಡ ನಿಂಬೆ ಹಣ್ಣಿನ ರಸನ ಹಿಂಡಿಟ್ಕೊಂಡಿದ್ದೆ. ಕೊತ್ತಂಬರಿ ಸೊಪ್ಪು ಹಾಕೋಣ. ಕಾಬುಲ್ ಕಡಲೆಕಾಳಿನ ಮಸಾಲ ರೈಸ್ ರೆಡಿ ಆಯಿತು. ಕಾಬುಲ್ ಕಡಲೆಕಾಳು ಬಳಸಿ ಮಾಡಿರೋ ಮಸಾಲೆ ರೈಸ್ ಆರೋಗ್ಯ ದೃಷ್ಟಿಯಿಂದ ಅಷ್ಟೇ ಅಲ್ಲದೆ ರುಚಿಯಲ್ಲೂ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಮಕ್ಕಳ ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ. ಬೆಳಗಿನ ತಿಂಡಿಗೆ ಎಲ್ಲ ಬೆಸ್ಟ್ ರೆಸಿಪಿ ಇದು. ಅಂದರೆ ಇದು ರಾತ್ರಿ ಊಟಕ್ಕಷ್ಟು ಸರಿ ಹೋಗಲ್ಲ, ಯಾಕೆಂದರೆ ಕಾಬುಲ್ ಕಡಲೆಕಾಳು ತುಂಬ ಹೈ ಪ್ರೋಟೀನು, ಡೈಜೆಸ್ಟ್ ಆಗೋದು ಕಷ್ಟ ಅಂತ. ಹಾಗೆ ಇದ್ರ ಜೊತೆ ಕಾಂಬಿನೇಷನ್ ಆಗಿ ನಾನು ಸೌತೆಕಾಯಿ ಮೊಸರು ಈರುಳ್ಳಿ ಹಾಕಿ ಒಂದು ರಾಯ್ತ ಮಾಡಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿ ಒಪ್ಪುತ್ತೆ ಇದ್ರ ಜೊತೆಗೆ. ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ನಮ್ಮ ಹೆಲ್ತಿ ಆ್ಯಂಡ್ ಟೇಸ್ಟಿ ಕಾಬುಲ್ ಕಡಲೆಕಾಳಿನ ಮಸಾಲ ರೈಸ್ ರೆಸಿಪಿಗೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.